ಹಾಯ್ ಎಲ್ಲರಿಗೂ, ಇವತ್ತೊಂದು ನಾನು ಸ್ಪೆಷಲ್ ವೀಡಿಯೋನ ಮಾಡ್ತಿದ್ದೇನೆ. ತೋಟಕ್ಕೆ ಕೆಲಸಕ್ಕೆ ಅಂತ ಹೋದಾಗ ಮುಳ್ಳು ಹಂದಿ ಎಷ್ಟೋ ವರ್ಷದಿಂದ ಮಾಡಿದಂಥ ಒಂದು ಕೆಲಸ ನನ್ನ ಕಣ್ಣಿಗೆ ಬಿತ್ತು. ಆ ವಿಷಯನ ನಿಮ್ಮ ಜೊತೆ ಕೂಡ ಶೇರ್ ಮಾಡುವಂತ ಹೇಳಿ ಈ ವಿಡಿಯೋನ ಮಾಡ್ತಿದ್ದೇನೆ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ಹಾಗೆ ಮುಳ್ಳು ಹಂದಿ ಎಂತೆಲ್ಲ ಕೆಲಸ ಮಾಡ್ತದೆ ಅಂತ ಹೇಳಿ ನಿಮಗೆ ತೋರಿಸ್ತೇನೆ. ಬನ್ನಿ ಹಾಗಾದ್ರೆ ಎಂತ ಮಾಡಿದೆ ಅಂತ ಹೇಳಿ ತೋರಿಸ್ತೇನೆ. ಹಲಸಿನ ಹಣ್ಣಿನ ಮರದ ತರಗೆಲೆ ಪೂರ ಬಿದ್ದಿದೆ. ಇದು ನೋಡಿ ಅಂತೆ ಎಂತಂತ ಹೇಳಿ ಗೊತ್ತಾಗ್ತದಾ? ತೆಂಗಿನಕಾಯಿಯ ನಾರು. ಅದೆಷ್ಟೋ ವರ್ಷದಿಂದ ಮುಳ್ಳು ಹಂದಿ ನಮ್ಮ ತೋಟದಲ್ಲಿ ಮಾಡಿದಂತಹ ಕೆಲಸ. ಅದೆಷ್ಟೋ ವರ್ಷದಿಂದ ತೆಂಗಿನಕಾಯಿಯ ಸಿಪ್ಪೆಯನ್ನೆಲ್ಲ ಸುಲಿದು ಇಲ್ಲಿ ಹಾಕಿದೆ. ಅದು ಯಾವ ಥರ ಉಂಟು ಅಂತಂದರೆ ಮಣ್ಣೊಟ್ಟಿಗೆ ಸೇರಿ ಎಲ್ಲ ಮಣ್ಣೇ ಕಪ್ಪಾಗಿ ಹೋಗಿದೆ. ನೋಡಿ ಅಂತೆ ಎಷ್ಟೊಂದು ಮಾಡಿ ಇಟ್ಟಿದೆ. ಈ ಪೂರ ಕೆಲಸ ತಾಳೆ ಹಣ್ಣಿನ ಮರದ ಕೆಳಗೆ ಆಗುದು. ಇದಕ್ಕೆ ನಾವು ಐಸ್ ಆ್ಯಪಲ್ ಫ್ರೂಟ್ ಅಂತ ಸಹ ಹೇಳ್ತಾರೆ, ನಾವು ತುಳುವಲ್ಲಿ ಇರೋಳು ಅಂತ ಕರಿತೇವೆ. ಈ ಮರದ ಕೆಳಗೆ ಆದಂಥ ಈ ಕೆಲಸ. ಹಲಸಿನ ಹಣ್ಣಿನ ಎಲೆ ಬಿದ್ದು ಎಷ್ಟು ಮಾಡಿದೆ ಅಂತ ಹೇಳಿ ನಮಗೆ ಗೊತ್ತೇ ಇರಲಿಲ್ಲ. ಇವತ್ತು ಹೀಗೆ ನೋಡುವಾಗ, ಕರೆಕ್ಟಾಗಿ ನೋಡುವಾಗ ಎಲ್ಲ ಕೂಡ ಸಿಪ್ಪೆ ತೆಗೆದು ತೆಗೆದಿಟ್ಟಿದೆ. ಇದು ನೋಡಿ ಅಂತೆ ಗೆರಟೆನೆಲ್ಲ ಅದರ ಒಳಗಿನ ತೆಂಗಿನಕಾಯಿಯನ್ನೆಲ್ಲ ತೆಗೆದು ಚಂದಕ್ಕೆ ತಿಂದು, ಅರ್ಧಂಬರ್ಧ ತಿಂದು ಎಲ್ಲ ಗೆರಟೆನ ಅಲ್ಲಲ್ಲಿ ಹಾಕಿ ಎಲ್ಲ ಸಿಪ್ಪೆ ತೆಗೆದಿಟ್ಟಿದೆ. ಈ ಸಿಪ್ಪೆ ಅದು ಮಣ್ಣು ಮತ್ತು ಎಲೆಯೊಟ್ಟಿಗೆಲ್ಲ ಸೇರಿ ಚಂದಕ್ಕೆ ಕಂಪೋಸ್ಟ್ ಆಗಿ ಹೋಗಿದೆ. ಈಗ ಮಾಡ್ತಾರಲ್ಲ ಅಂತ ಕೋಕೋಪೀಟ್, ಅದರ ಥರನೇ ಆಗಿ ಹೋಗಿದೆ. ಇದು ನ್ಯಾಚುರಲ್ ಕೋಕೋಪೀಟ್, ನಮ್ಮ ಮನೆಯಲ್ಲಿ ಮುಳ್ಳು ಹಂದಿ ಮಾಡಿದಂಥ ಕೋಕೋಪೀಟ್ ಅಂತಲೇ ಹೇಳ್ಬೋದು. ಈಗ ಒಂದೆಷ್ಟು 3 ಬಟ್ಟಿ ಮೇಲೆ ಉಂಟಿದ್ರಲ್ಲಿ ಎಲ್ಲ ಗಿಡಕ್ಕೆ ಹಾಕಿದರೆ ಚಂದ ಸಹ ಬೆಳಿಬೋದು. ಇದು ಕೋಕೋಪೀಟ್ಗಂತೂ ಮಾರ್ಕೆಟಲ್ಲಿ ತುಂಬ ಬೇಡಿಕೆ ಉಂಟು. ಅದನ್ನು ನಾವೇ ಮಾಡಬೇಕು ಅಂತ ಹೇಳಿದರೆ ಸ್ವಲ್ಪ ಕೆಲಸ ಉಂಟು. ಅದನ್ನು ಸಿಪ್ಪೆಯ ತೆಗಿಬೇಕು, ಮತ್ತು ನಾರು ತೆಗಿಬೇಕು, ಅದರಿಂದ ಆ ಹುಡಿಯನ್ನು ಕಲೆಕ್ಟ್ ಮಾಡಬೇಕು, ಮತ್ತು ಆ ನಾರನ್ನು ಸಣ್ಣ ಸಣ್ಣ ಪೀಸ್ ಮಾಡಬೇಕು. ಪೀಸ್ ಮಾಡಿ ಒಂದ ಮಿಕ್ಸಿಯಲ್ಲಿ ಕಟ್ ಮಾಡಿ ನಾವು ಹುಡಿ ಮಾಡ್ಬೋದು, ಇಲ್ಲದ್ರೆ ಈಗ ಪೇಟೆಯಲ್ಲಿ ಮಿಷಿನಲ್ಲಿ ಸಹ ಅದನ್ನು ಹುಡಿ ಮಾಡಿ ಕೊಡ್ತಾರೆ. ಮತ್ತು ಆ ಹುಡಿಯನ್ನೆಲ್ಲ ಕಲೆಕ್ಟ್ ಮಾಡಿ ನೀರಲ್ಲಿ ಚಂದಕ್ಕೆ ತೊಳೆದು ಮತ್ತು ಅದನ್ನು ಬ್ಲಾಕ್ ಥರ ಮಾಡಬೇಕು. ಬ್ಲಾಕ್ ಥರ ಮಾಡಿ ನೆಕ್ಸ್ಟಿಗೆ ಅದನ್ನು ಒಣಗಿಸುವುದು. ಒಣಗಿಸಿ ಆದಮೇಲೆ ನಾವು ಅದನ್ನು ಎಂತ ಮಾಡ್ತೇವೆ, ಸ್ಟೋರ್ ಮಾಡ್ತೇವೆ. ಇಷ್ಟೆಲ್ಲ ಕೆಲಸ ಉಂಟು. ಆದರೆ ಇಲ್ಲಿ ನಮ್ಮ ತೋಟದಲ್ಲಿ ಮುಳ್ಳು ಹಂದಿ ಕೆಲಸ ಮಾಡಿದ್ರಿಂದ ನಮಗೆ ಸ್ವಲ್ಪ ಈಸಿ ಆಯಿತು. ಇದನ್ನಿಂದ ತಕೊಂಡು ಹೋಗಿ ಗಿಡಕ್ಕೆ ಹಾಕಿದರೆ ಉಂಟಲ್ಲ, ಗಿಡ ಚಂದ ಬೆಳೀತದೆ. ಮಣ್ಣು ನುಸ್ಲಾಗಿ ಇದನ್ನು ಹಾಕುದು. ಆಲ್ರೆಡಿ ಇದೆಲ್ಲ ಪೂರ ಮಣ್ಣಲ್ಲಿ ಮಿಕ್ಸ್ ಆಗಿ ಕಪ್ಪು ಮಣ್ಣಾಗಿ ಆಗಿದೆ ಇದು. ನಾವು ಮೇಯ್ನಾಗಿ ಕೋಕೋಪೀಟನ್ನು ಎಂತಕ್ಕೆ ಹಾಕೋದು ಅಂತಂದರೆ, ಬೇಸಿಗೆ ಕಾಲದಲ್ಲಿ ಈ ಗಿಡಗಳಿಗೆ ನೀರು ಜಾಸ್ತಿ ಬೇಕಾಗ್ತದೆ. ಹಾಗಾಗಿ ಅದನ್ನು ನೀರನ್ನು ಅದು ಹಿಡಿದಿಟ್ಟುಕೊಳ್ಳಿ ಅಂತ ಹೇಳಿ ಇದನ್ನು ಕೋಕೋಪೀಟನ್ನು ಹಾಕೋದು. ಅಂದರೆ ಕೋಕೋಪೀಟ್ ಹಾಕಿದರೆ ಮಣ್ಣು ಸಹ ನುಸುಳಾಗಿ ಬರ್ತದೆ, ಬೇರೆಲ್ಲ ಚಂದ ಬಂದು ಗಿಡ ಜಾಸ್ತಿ ಬರ್ತದೆ. ಪೀಠ ಹಾಕುವಾಗ ನಾವೆಂತ ಮಾಡ್ತೇವೆ, ಮಣ್ಣು ಜೊತೆ ಸೇರಿಸ್ತೇವೆ, ಸೇರಿಸಿ ಸರಿ ಪ್ರಮಾಣದಲ್ಲಿ ಹಾಕಿ ಗಿಡಕ್ಕೆ ಹಾಕುವಂಥದ್ದು. ಆದರೆ ಇಲ್ಲಿ ನೋಡಿ ಅಂತ ಇದು ನ್ಯಾಚುರಲ್ ಕೋಕೋಪೀಟ್. ಹೊರಗೆಲೆ ಮತ್ತು ಈ ನಾರು ಮತ್ತು ಮಣ್ಣೆಲ್ಲ ಸೇರಿ ಚಂದ ಮಣ್ಣು ಬಂದಿದೆ ಇದು. ಹಾಗಾಗಿ ಮುಳ್ಳು ಹಂದಿಗೆ ಒಂದು ದೊಡ್ಡ thanks natural cocopeat ಮಾಡಿದ್ದಕ್ಕೆ. ಸೊ ಇದು ಇವತ್ತಿನ ನನ್ನ ವಿಡಿಯೋ, ತೋಟದಲ್ಲಿ ನಾನು ನೋಡಿದಂತಹ ಮುಳ್ಳು ಹಂದಿಯ ಕೆಲಸ.
ನಿಮ್ಮ ತೋಟದಲ್ಲಿ ಸಹ ಇಂತಹ ಕೆಲಸ ಎಲ್ಲ ಮಾಡ್ತದೆ ಅಂತ ಹೇಳಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿರುವವರು ಸಬ್ಸ್ಕ್ರೈಬ್ ಮಾಡಿ. Thanks for watching. Bye bye.